ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಚುನಾವಣೆಗೂ ಮುನ್ನ ಭರವಸೆ ಕೊಟ್ಟ ರೀತಿಯಲ್ಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನೇನೋ ಜಾರಿಗೆ ತಂದಿದೆ. ಆದರೆ ಆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲಾಗದೆ ಪರದಾಡ್ತಿರೋದು ಕೂಡ ಅಷ್ಟೇ ಬಹಿರಂಗ ಸತ್ಯ. ಆ ಕಾರಣಕ್ಕಾಗಿಯೇ ಎಲ್ಲೆಲ್ಲಿ ಯಾವಾಗ ಯಾವಾಗ ಸಾಧ್ಯವೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಮನಸ್ಸಿಗೆ ಬಂದ ಹಾಗೆ ಬೆಲೆ ಏರಿಕೆಯನ್ನು ಮಾಡಲಾಗ್ತಾ ಇದೆ. ಆ ಬೆಲೆ ಏರಿಕೆಯಿಂದ ಹೆಚ್ಚುವರಿ ಹಣ ಏನು ಬರುತ್ತೆ ಅದನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ಹೊಂದಿಸಲಾಗ್ತಾ ಇದೆ. ಆ ಕಾರಣಕ್ಕಾಗಿ ಜನ ಪ್ರಶ್ನೆ ಮಾಡ್ತಿದ್ದಾರೆ, ಸ್ವಾಮಿ ಇದೆಂತ ಗ್ಯಾರಂಟಿ ಯೋಜನೆ, ಒಂದು ಕಡೆಯಿಂದ ಕೊಟ್ಟ ಹಾಗೆ ಮಾಡಿ ಮತ್ತೊಂದು ಕಡೆಯಿಂದ ನಮ್ಮಿಂದಲೇ ಕಿತ್ಕೊಳ್ತಾ ಇದ್ದೀರಲ್ಲ, ಹಾಗಾದ್ರೆ ಈ ಗ್ಯಾರಂಟಿ ಯೋಜನೆಯಿಂದ ಪ್ರಯೋಜನ ಆಗಿದ್ದಾದ್ರೂ ಏನು? ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಏನಾದ್ರೂ ಸಹಾಯ ಮಾಡಬೇಕು ಎನ್ನುವಂತ ಮನಸ್ಥಿತಿಯನ್ನು ಹೊಂದಿದ್ದೀರಾ ಅಥವಾ ಕೇವಲ ಅದು ಚುನಾವಣೆಯ ಗಿಮಿಕ್ ಮಾತ್ರವಾ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ ಯಾವ್ಯಾವ ರೀತಿಯಲ್ಲಿ ರಾಜ್ಯದಲ್ಲಿ ಬೆಲೆ ಏರಿಕೆ ಆಗ್ತಾ ಇದೆ, ಯಾವ ರೀತಿಯಲ್ಲಿ ಜನರನ್ನ ರಾಜ್ಯ ಸರ್ಕಾರ ಸುಲಿಗೆ ಮಾಡ್ತಿದೆ ಅಂತ. ಇದರ ನಡುವೆ ಇವತ್ತು ನಾನು ಈ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಈ ಮತ್ತೊಂದು ಗ್ಯಾರಂಟಿಯನ್ನ ರಾಜ್ಯ ಸರ್ಕಾರ ಜಾರಿಗೆ ತಂದ ಹಾಗೆ ಕಾಣಿಸ್ತಾ ಇದೆ. ಅದೇನು ಅಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಯಾಕಂದ್ರೆ ನೀವೆಲ್ಲರೂ ಕೂಡ ಕೇಳಿಸಿಕೊಳ್ಳಲೇಬೇಕಾಗಿರುವಂತ ವಿಚಾರ ಇದು. ಮತ್ತೊಂದು ಗ್ಯಾರಂಟಿ ಯೋಜನೆ ಯಾವುದು ಅಂದ್ರೆ ಅದು ಬೆಲೆ ಏರಿಕೆ ಗ್ಯಾರಂಟಿ ಯೋಜನೆ. ಹೇಗೆ ಹೇಗೆ ಸದ್ದಿಲ್ಲದೆ ಇವರು ಬೆಲೆ ಏರಿಕೆಯನ್ನ ಮಾಡ್ತಿದ್ದಾರೆ ಗೊತ್ತಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಜನರಿಂದ ದೊಡ್ಡ ಮಟ್ಟಿಗಿನ ಆಕ್ರೋಶ, ಆಕ್ಷೇಪ, ಪ್ರತಿಭಟನೆ ಎಲ್ಲವೂ ಕೂಡ ವ್ಯಕ್ತವಾಗಬೇಕಿತ್ತು. ಆದರೆ ವ್ಯಕ್ತವಾಗ್ತಿಲ್ಲ. ಯಾಕಂದ್ರೆ ಜನರಿಗೆ ಹೇಗೆ ನಮ್ಮಿಂದ ಹಣವನ್ನ ಕಿತ್ಕೊಳ್ತಿದ್ದಾರೆ ಅನ್ನೋದು ಸರಿಯಾದ ರೀತಿಯಲ್ಲಿ ಗೊತ್ತಾಗ್ತಾ ಇಲ್ಲ. ಈಗ ಇತ್ತೀಚೆಗೆ ಸದ್ದು ಮಾಡ್ತಿರುವಂತ ಬೆಲೆ ಏರಿಕೆ ಅಂದ್ರೆ ಅದು ಹಾಲು ಮತ್ತು ಮೊಸರಿನ ದರವನ್ನ ಹೆಚ್ಚಳ ಮಾಡಲಾಗಿದೆ. ಇದು ಮೊದಲ ಆರನೇ ಗ್ಯಾರಂಟಿ ಏನಿದೆ ಅದರಲ್ಲಿ ಮೊದಲ ವಿಚಾರ ಇದು. ಈ ಹಾಲಿನ ದರ ಹೆಚ್ಚಳ ಆಗ್ತಿರೋದು ಪ್ರಥಮ ಬಾರಿಗೆ ಅಲ್ಲ, ಈ ಹಿಂದೆಯೂ ಕೂಡ ಹಾಲಿನ ದರ ಹೆಚ್ಚಳ ಆಗಿತ್ತು. ಇದೀಗ ಮತ್ತೊಮ್ಮೆ ಹಾಲಿನ ದರವನ್ನು ಹೆಚ್ಚಳ ಮಾಡಲಾಗಿದೆ. ಅದಕ್ಕೆ ರಾಜ್ಯ ಸರ್ಕಾರ ಕೊಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ನಾವು ಹಾಲಿನ ದರವನ್ನು ಹೆಚ್ಚಳ ಮಾಡ್ತಿದ್ದೀವಲ್ಲ, ಆ ಹಣವನ್ನ ನಾವು ತಗೊಳ್ತಾ ಇಲ್ಲ, ಅದರ ಬದಲಾಗಿ ಹಾಲು ಉತ್ಪಾದಕರಿಗೆ ಕೊಡ್ತಾ ಇದ್ದೇವೆ. ಅವರಿಗೆ ಕೊಡುವಂತ ಉದ್ದೇಶದಿಂದ ನಾವು ನಿಮ್ಮಿಂದ ಈ ಹಣವನ್ನ ತೆಗೆದುಕೊಳ್ತಿದ್ದೇವೆ ಎನ್ನುವಂತ ಮಾತನ್ನ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಅದು ಕೂಡ ಸಾಮಾನ್ಯವಾದಂತ ಮೊತ್ತ ಅಲ್ಲ. ಏಪ್ರಿಲ್ ಒಂದರಿಂದ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳ ಆಗತ್ತೆ. ಈಗ ನಲವತ್ತ ಎರಡು ರೂಪಾಯಿ ಇದೆಯಲ್ಲ ನೀಲಿ ಪ್ಯಾಕೆಟ್, ಅದು ನಲವತ್ತ ಆರು ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಸಾಮಾನ್ಯ ಅಲ್ಲವೇ ಅಲ್ಲ. ಹೇಗೆ ನಡೆಯುತ್ತೆ ಗೊತ್ತಾ? ಈ ಮಧ್ಯಮ ವರ್ಗದವರ ಮನೆಯ ಬಜೆಟ್, ಅವರು ಪ್ರತಿ ತಿಂಗಳಿಗೆ ಇಂತಿಷ್ಟು ಅಂತ ಹೇಳಿ ಖರ್ಚನ್ನ ನಿಗದಿಪಡಿಸಿರ್ತಾರೆ. ಅದರಲ್ಲಿ ಸ್ವಲ್ಪ ಜಾಸ್ತಿ ಆದರೂ ಕೂಡ ಅದನ್ನ ತಡ್ಕೊಳ್ಳೋದವ್ರಿಗೆ ಬಹಳ ಕಷ್ಟ ಆಗಿಬಿಡುತ್ತೆ. ಪ್ರತಿದಿನ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಜಾಸ್ತಿ ಕೊಡಬೇಕು ಅಂತಂದ್ರೆ ಅವರಿಗೆ ಇದು ಹೊರೆಯೇ. ಈಗಾಗಲೇ ಈ ಹಿಂದೆ ಏನು ಮಾಡಿದ್ರು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಐವತ್ತು ಮಿಲಿ ಹೆಚ್ಚಳವನ್ನ ಮಾಡಿ ಎರಡು ರೂಪಾಯಿ ಹೆಚ್ಚಳ ಮಾಡಿದ್ರಲ್ಲ, ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇದೀಗ ನಾಲ್ಕು ರೂಪಾಯಿ ಹೆಚ್ಚಳ ಆಗ್ತಾ ಇದೆ. ಏಪ್ರಿಲ್ ಒಂದರಿಂದ ಜಾರಿಗೆ ಬರ್ತಾ ಇದೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಹೀಗಾಗಿ ರಾಜ್ಯದ ಜನ ಹೇಳ್ತಿದ್ದಾರೆ, ಹಾಲು ಉತ್ಪಾದಕರಿಗೆ ಹೆಚ್ಚಿನ ಹಣವನ್ನ ಕೊಡಬೇಕು ಅನ್ನೋದೇನಾದ್ರೂ ನಿಮ್ಮ ಮನಸ್ಸಲ್ಲಿ ಇತ್ತು ಅಂತಾದ್ರೆ ನೀವು ರಾಜ್ಯ ಸರ್ಕಾರದ ಬೊಕ್ಕಸದಿಂದಲೇ ಕೊಡಿ, ಅದರ ಬದಲಾಗಿ ಜನರಿಂದ ಕಿತ್ಕೊಂಡು ಕೊಡೋದು ನೀವು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಇದೀಗ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇದು ಒಂದು ಹಾಲಿನ ಹಾಗೆ ಮೊಸರಿನ ದರ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಮತ್ತೊಂದು ಶಾಕ್ ಅನ್ನ ರಾಜ್ಯದ ಜನರಿಗೆ ಕೊಟ್ಟಿದೆ. ಅದೇನಪ್ಪಾ ಅಂದ್ರೆ ವಿದ್ಯುತ್ ದರ ಹೆಚ್ಚಳ. ಈ ಗೃಹ ಜ್ಯೋತಿಯ ವ್ಯಾಪ್ತಿಗೆ ಬರುವಂತವರಿಗೆ ಇದು ಹೆಚ್ಚಿನ ಹೊರೆ ಆಗೋದಿಲ್ಲ, ಆದರೆ ಅದರಿಂದ ಆಚೆಗೆ ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಇದು ದೊಡ್ಡ ಮಟ್ಟಿಗಿನ ಹೊರೆಯೇ ಆಗತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆಯನ್ನ ಹೆಚ್ಚಳ ಮಾಡಲಾಗಿತ್ತು. ಈಗ ಅದರಲ್ಲಿ ಹತ್ತು ಪೈಸೆಯನ್ನ ಕಡಿಮೆ ಮಾಡಲಾಗಿದೆ. ಆದರೆ ಮತ್ತೊಂದು ಕಡೆಯಿಂದ ಏನ್ ಮಾಡಿದ್ದಾರೆ ಅಂದ್ರೆ, ಗೃಹೋಪಯೋಗಿ ಸೇರಿದಂತೆ ಎಲ್ಲಾ ಬಗೆಯ ವಿದ್ಯುತ್ ಸಂಪರ್ಕಗಳ ನಿಗದಿತ ಶುಲ್ಕ ಏನಿತ್ತು ಅದನ್ನ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಕಿಲೋ ವ್ಯಾಟ್ಗೆ ನೂರ ಇಪ್ಪತ್ತಿತ್ತಲ್ಲ, ನೂರ ನಲವತ್ತೈದಕ್ಕೆ ಹೆಚ್ಚಳ ಆಗಿದೆ. ಅಂದರೆ ಪ್ರತಿ ಕಿಲೋ ವ್ಯಾಟ್ಗೆ ಇಪ್ಪತ್ತ ಐದು ರೂಪಾಯಿ ಹೆಚ್ಚಳ ಆದಂತಾಗುತ್ತೆ. ಕೆ ಇ ಆರ್ ಸಿ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಅದು ಕೂಡ ಏಪ್ರಿಲ್ ಒಂದರಿಂದ, ಅಂದ್ರೆ ಪರಿಷ್ಕೃತ ದರ ಏಪ್ರಿಲ್ ಒಂದರಿಂದ ಜಾರಿಗೆ ಬರ್ತಾ ಇದೆ. ಗೃಹ ಜ್ಯೋತಿ ವ್ಯಾಪ್ತಿಯ ಆಚೆಗೆ ಇರುವಂಥವರಿಗೆ ಇದು ಬಹುದೊಡ್ಡ ಹೊರೆ ಆಗುತ್ತೆ. ಒಂದು ಕಡೆಯಿಂದ ಕಿತ್ಕೊಂಡು ಮತ್ತೊಂದು ಕಡೆಯಿಂದ ನಾವು ಕರೆಂಟ್ ಫ್ರೀ ಕೊಡ್ತಿದ್ದೀವಿ ಅಂದ್ರೆ ಯಾವ ರೀತಿಯಾಗಿ ಜನರಿಗೆ ಪ್ರಯೋಜನ ಆಗುತ್ತೋ ಅರ್ಥ ಆಗೋದಿಲ್ಲ. ಇದು ಇತ್ತೀಚಿನ ಲೇಟೆಸ್ಟ್ ಇದು. ಇದರ ಹಿಂದೆ ಯಾವ್ಯಾವ ದರ ಹೆಚ್ಚಳ ಆಗಿತ್ತು, ಯಾವ ರೀತಿಯಾಗಿ ಮತ್ತೊಂದು ಗ್ಯಾರಂಟಿಯನ್ನು ಕೊಟ್ಟಿದ್ರು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಕೇಳಿ. ಇತ್ತೀಚೆಗೆ ಬಹಳ ಸದ್ದು ಮಾಡಿದ್ದಂದ್ರೆ ಅದು ಮೆಟ್ರೋ ದರ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ. ಆರಂಭದಲ್ಲಿ ಒಂದಷ್ಟು ದಿನಗಳ ಕಾಲ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದಾದ ಬಳಿಕ ಬರ್ತಾ ಬರ್ತಾ ಜನರ ಅಡ್ಜಸ್ಟ್ ಆದ್ರು ಅಂತ ಕಾಣುತ್ತೆ. ಮೆಟ್ರೋ ದರವನ್ನ ಶೇಕಡ ಐವತ್ತರಷ್ಟು ಏರಿಕೆಯನ್ನ ಮಾಡಲಾಗಿದೆ. ಇದರಲ್ಲಿ ಕೇವಲ ರಾಜ್ಯ ಸರ್ಕಾರದ ಪಾಲು ಮಾತ್ರ ಇಲ್ಲ, ರಾಜ್ಯ ಹಾಗೆ ಕೇಂದ್ರ ಸರ್ಕಾರ ಇಬ್ಬರ ಪಾಲು ಕೂಡ ಇದೆ. ಶೇಕಡ ಐವತ್ತು ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಆದರೆ ಜನ ಅಡ್ಜಸ್ಟ್ ಆಗಿ ಈಗಾಗಲೇ ಓಡಾಡೋದಕ್ಕೆ ಶುರು ಮಾಡಿಕೊಂಡು ಬಿಟ್ಟಿದ್ದಾರೆ. ಆದರೆ ಒಂದಷ್ಟು ಜನಕ್ಕೆ ಅದು ಹೊರೆ ಇದೆಯಲ್ಲ, ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು ಎಷ್ಟರ ಮಟ್ಟಿಗೆ ಅವ್ರಿಗೆ ಹೊರೆ ಆಗುತ್ತೆ ಅಂತ ಹೇಳಿ. ಅದಕ್ಕೂ ಮುನ್ನ ಆಗಿದ್ದೇನಪ್ಪ ಅಂದ್ರೆ, ನಾವು ಬಸ್ ಫ್ರೀ ಕೊಡ್ತಿದ್ದೀವಿ, ಬಸ್ ಫ್ರೀ ಕೊಡ್ತಿದ್ದೀವಿ ಅಂತ ಹೇಳ್ಕೊಂಡು ಪುರುಷರಿಗೆ, ಅಂದ್ರೆ ಪುರುಷರು ಯಾರ್ಯಾರು ಓಡಾಡ್ತಾರೆ ಅವರಿಗೆ K S R T C ಮತ್ತು ಬಿ ಎಂ ಟಿ ಸಿಯಲ್ಲಿ ಶೇಕಡ ಹದಿನೈದರಷ್ಟು ಹೆಚ್ಚಳ ಮಾಡಲಾಗಿತ್ತು. ಆರಂಭದಲ್ಲಿ ಅದಕ್ಕೂ ಕೂಡ ಆಕ್ರೋಶ ವ್ಯಕ್ತವಾಯಿತು. ಆದರೆ ಬರ್ತಾ ಬರ್ತಾ ಜನಗ ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಟ್ರು. ಅಲ್ಲಿಗೆ ನೀವು ಬಸ್ ಫ್ರೀ ಕೊಟ್ಟು ಏನು ಪ್ರಯೋಜನ ಆಗತ್ತೆ ಹೇಳಿ? ಒಂದು ಕಡೆಯಿಂದ ಮೆಟ್ರೋ ದರ ಹೆಚ್ಚಳ, ಮತ್ತೊಂದು ಕಡೆಯಿಂದ K S R T C B M T C ದರ ಹೆಚ್ಚಳ. ಇದರಿಂದಾಗಿ ರಾಜ್ಯದ ಜನರಿಗೆ ಸರಿಯಾಗಿ ಹೊಡೆತ ಬೀಳ್ತಾ ಇದೆ ಓಡಾಡುವಂಥವರಿಗೆ. ಅದಕ್ಕೂ ಮುಂಚೆ ಆಗಿದ್ದೇನು? ಅದು ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ. ಯಾವಾಗ? ಒಂದು ಕಡೆಯಿಂದ ನಿಮಗೆ ಗೊತ್ತಿದೆ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯಾಗಿ ದರ ಹೆಚ್ಚಳ ಆಗ್ತಿದೆ, ಕಚ್ಚಾ ತೈಲ ಬೆಲೆ ಏರಿಕೆ ಆಗ್ತಾ ಇದ್ದ ಹಾಗೆ ನಮ್ಮಲ್ಲೂ ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರ್ತಾನೆ ಇದೆ. ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅದರ ನಡುವೆ ರಾಜ್ಯ ಸರ್ಕಾರ ಈ ಪೆಟ್ರೋಲ್ ಡೀಸೆಲ್ ವಿಚಾರದಲ್ಲಿ ಒಂದು ಬರೆಯನ್ನು ಹಾಕಿಬಿಟ್ಟಿತ್ತು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ನಲ್ಲಿ ಪೆಟ್ರೋಲ್ ಮೇಲಿನ ವ್ಯಾಟ್ ಅನ್ನ ಶೇಕಡ ಇಪ್ಪತ್ತೈದರಿಂದ ತೊಂಬತ್ತೆರಡರಿಂದ ಶೇಕಡ ಇಪ್ಪತ್ತೊಂಬತ್ತು ಎಂಟು ನಾಲ್ಕಕ್ಕೆ, ಹಾಗೆ ಡೀಸೆಲ್ ಮೇಲಿನ ವ್ಯಾಟ್ ಅನ್ನ ಶೇಕಡ ಹದಿನಾಲ್ಕು ಪಾಯಿಂಟ್ ಮೂರು ನಾಲ್ಕರಿಂದ ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕು ನಾಲ್ಕಕ್ಕೆ ಏರಿಕೆ ಮಾಡಿತ್ತು. ಹೆಚ್ಚು ಕಡಿಮೆ ಮೂರು ರೂಪಾಯಿ ಹೆಚ್ಚಳ ಆದಂತಾಗಿ ಬಿಟ್ಟಿತ್ತು. ಇದರ ಹೊರೆಯನ್ನೇ ಜನರಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದರ ಬೆನ್ನಲ್ಲೇ ಮೆಟ್ರೋ ದರ ಹೆಚ್ಚಳ, ಬಿ ಎಂ ಟಿ ಸಿ ಹಾಗೆ K S R T C ದರ ಹೆಚ್ಚಳ, ಈ ರೀತಿಯಾಗಿ ಜನರ ಮೇಲೆ ಹೊರೆಯನ್ನ ಹಾಕಲಾಗ್ತಾ ಇದೆ. ಅಷ್ಟಕ್ಕೆ ನಿಂತಿಲ್ಲ ದರ ಹೆಚ್ಚಳದ ಈ ಈ ಸಾಲೇನಿದೆ ಅದು ಅಲ್ಲಿಗೆ ನಿಂತಿಲ್ಲ. ಅದಾದ ನಂತರ ಈ ನೋಂದಣಿ ಮತ್ತೆ ಮುದ್ರಾಂಕದ ದರವನ್ನು ಕೂಡ ಹೆಚ್ಚಳ ಮಾಡಲಾಯಿತು. ನೋಂದಣಿಗೆ ಬಳಕೆ ಆಗ್ತಿದ್ದಂಥ ಕಡಿಮೆ ಮುಖಬೆಲೆಯ ಈ ಸ್ಟಾಂಪ್ ಪೇಪರ್ಗಳನ್ನ ಸರ್ಕಾರ ಹಿಂದಕ್ಕೆ ಪಡೆಯುತ್ತೆ. ಈ ಹಿಂದೆ ಇಪ್ಪತ್ತು ರೂಪಾಯಿ ಮುಖಬೆಲೆಯ ಕಾಗದ ಬಳಸ್ತಾ ಇದ್ದ ಕಡೆ ನೂರು ರೂಪಾಯಿ ಕಾಗದವನ್ನ ಬಳಸುವಂತಾಯಿತು ನೋಂದಣಿ ಮತ್ತೆ ಮುದ್ರಾಂಕ. ಇದರಿಂದಾಗಿ ರೈತರಿಗೆ, ಸಾಕಷ್ಟು ಜನರಿಗೆ ದೊಡ್ಡ ಮಟ್ಟಿಗಿನ ಹೊರೆ ಆಗ್ತಾ ಇದೆ. ಅಲ್ಲಿಗೆ ನಿಂತಿಲ್ಲ ರಾಜ್ಯ ಸರ್ಕಾರದ ಈ ಗ್ಯಾರಂಟಿ ಯೋಜನೆ. ರಾಜ್ಯದಲ್ಲಿ ನೋಂದಣಿಯಾಗುವಂತಹ ವಾಹನಗಳ ಮೇಲಿನ ರಸ್ತೆ ತೆರಿಗೆಯನ್ನು ಹೆಚ್ಚಿಸುವಂತ ಮಸೂದೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ಒಪ್ಪಿಗೆಯನ್ನು ಕೊಡಲಾಗುತ್ತೆ. ದ್ವಿಚಕ್ರ ವಾಹನಗಳ ಮೇಲೆ ಐನೂರು, ಕಾರುಗಳ ಮೇಲೆ ನೂರು ಮತ್ತು ಸಾರಿಗೆ ವಾಹನಗಳ ಮೇಲೆ ಶೇಕಡ ಮೂರರಷ್ಟು ಹೆಚ್ಚುವರಿ ಸೆಸ್ ಅನ್ನು ವಿಧಿಸುತ್ತೆ. ಹಾಗೆ ಇಪ್ಪತ್ತೈದು ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಇವಿಗಳ ಮೇಲೆ, ಎಲೆಕ್ಟ್ರಿಕ್ ವೆಹಿಕಲ್ಗಳ ಮೇಲೆ ಶೇಕಡ ಹತ್ತರಷ್ಟು ಜೀವಿತಾವಧಿ ತೆರಿಗೆಯನ್ನು ವಿಧಿಸಿತ್ತು. ಆ ವೆಹಿಕಲ್ಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳೋದು ಇವರೇ, ಮತ್ತೊಂದು ಕಡೆಯಿಂದ ಈ ರೀತಿಯಾಗಿ ತೆರಿಗೆಯನ್ನು ವಿಧಿಸುವಂಥವರು ಕೂಡ ಇವರೇ. ಈ ರೀತಿಯಾಗಿ ಅಲ್ಲೂ ಕೂಡ ದರ ಹೆಚ್ಚಳ ಆಯ್ತಾ. ಮತ್ತೊಂದು ಕಡೆಯಿಂದ ಆಲ್ಕೋಹಾಲ್ ದರ ಯಾವ ರೀತಿಯಾಗಿ ಏರಿಕೆ ಆಗ್ತದೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಕೂಡ ಬಿಯರ್ ಕುಡಿಯುವಂಥವರಿಗಂತೂ ರಾಜ್ಯ ಸರ್ಕಾರ ಬರೆಯನ್ನೇ ಎಳೆದು ಬಿಡ್ತು. ನೀವೇನೇ ಹೇಳ್ಬೋದು, ಹೌದು ಅವುಗಳನ್ನ ಕುಡಿಯೋದು ತಪ್ಪು, ಆದರೆ ಏನು ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಲಿ ಬಿಡಿ ಅದರಲ್ಲಿ ಅಂತ ಹೇಳಿ. ಆದರೆ ಎಷ್ಟೇ ತಪ್ಪು ಮತ್ತೊಂದಂದ್ರೂ ಕೂಡ ರಾಜ್ಯ ರಾಜ್ಯ ಜನ ಕುಡಿಯೋದಂತೂ ಬಿಡಲ್ಲ. ಆದರೆ ಅದರಿಂದ ಹೊರೆ ಆಗೋದು ಮಾತ್ರ ಸಾಕಷ್ಟು ಜನರಿಗೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಬಿಯರ್ ಮೇಲಿನ ಸುಂಕ ಈವರೆಗೆ ಮೂರು ಬಾರಿ ಏರಿಕೆ ಆಗಿದೆ. ಎಪ್ಪತ್ತರಿಂದ ಎಪ್ಪತ್ತೈದು ರೂಪಾಯಿಗೆ ಸಿಗ್ತಿದ್ದಂಥ ಬಿಯರ್ ಬೆಲೆ ನೂರ ಐವತ್ತು ರೂಪಾಯಿ ದಾಟಿ ಹೋಗಿದೆ. ಪ್ರೀಮಿಯಂ ಬಿಯರ್ ಬೆಲೆ ಅಂತೂ ಇನ್ನೂರ ಐವತ್ತು ರೂಪಾಯಿ ಈಗಾಗಲೇ ದಾಟಿ ಹೋಗಿಬಿಟ್ಟಿದೆ.
ಈ ರೀತಿಯಾಗಿ ರಾಜ್ಯ ಸರ್ಕಾರ ಗ್ಯಾರಂಟಿ ಮೇಲ್ ಗ್ಯಾರಂಟಿಯನ್ನ ರಾಜ್ಯದ ಜನರಿಗೆ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ನೀರಿನ ದರ ಕೂಡ ಲೀಟರ್ಗೆ ಒಂದು ಪೈಸೆ ಹೆಚ್ಚಳದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇನ್ನೂ ಎಲ್ಲೆಲ್ಲಿ ದರವನ್ನ ಹೆಚ್ಚಳ ಮಾಡೋದಕ್ಕೆ ಸಾಧ್ಯವೋ, ಎಲ್ಲೆಲ್ಲಿ ರಾಜ್ಯದ ಜನರಿಂದ ಸುಲಿಗೆಯನ್ನ ಮಾಡೋದಕ್ಕೆ ಸಾಧ್ಯವೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸುಲಿಗೆ ಮಾಡ್ತಾ ಹೋಗ್ತಾರೆ. ನಾವು ಸೈಲೆಂಟ್ ಆಗಿ ಕೂತ್ಕೊಂಡಿದ್ದಷ್ಟು ಇವರ ಈ ಸುಲಿಗೆ ಇದೆಯಲ್ಲ ನಿರಂತರವಾಗಿ ಕಂಟಿನ್ಯೂ ಆಗುತ್ತೆ. ಅಲ್ಲಿಗೆ ಈ ಗ್ಯಾರಂಟಿ ಮತ್ತೊಂದು ಮಗದೊಂದು ಕೊಟ್ಟು ಏನು ಪ್ರಯೋಜನ ಆಯಿತು ಹೇಳಿ? ಇನ್ನಾದರೂ ನೀವೇ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ಬಂಧುಗಳೇ, ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.